ಅಲ್ಲಿ ಮುಂದೆ ಕಾಣ್ತಾ ಇದೆ ನಿಮಗೆ ನೇತ್ರಾವತಿ ಪೀಕು, ಕುದುರೆಮುಖ ಈ ಕಡೆ ಇದೆ. ಇಲ್ಲಿ ನಡುವೆ ನಾವು ಯಾವ ಬ್ರಿಡ್ಜ್ ಮೇಲೆ ಇದ್ದೀವಿ ಅಂದರೆ ಹೆಣ್ಮಕ್ಳಿಗೆ ಸಂಬಂಧಪಟ್ಟಿರೋದು ಸೀರೆಗಳನ್ನು ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ, ಬಳೆಗಳನ್ನು ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಗುಳಿಗ ದೈವ, ಓಕೆ, ಇದು ಎಲ್ಲ ದೈವಗಳ ಒಂದು ದೇವಸ್ಥಾನ ಇದಾಗಿದೆ. ಅನ್ಫಾರ್ಚುನೇಟ್ಲಿ ಯಾರೂ ಇಲ್ಲ ಇಲ್ಲಿ. ಸೊ ಒಳಗೆ ಕೂಡ ಹಾಂ ಇಲ್ಲಿ ನೋಡಿ, ಪಂಜುರ್ಲಿ ದೈವ ಕಾಣ್ತಾ ಇದೆ. ಹೌದು, ಪಂಜುರ್ಲಿ ದೈವ. ಇದು ಒಳಗಡೆ ಇರೋದು ಪಂಜುರ್ಲಿ ದೈವ. ಆಮೇಲೆ ನೋಡಿ ಅಲ್ಲೊಂದು ಚಿಕ್ಕ ಬಾವಿ ಕೂಡ ಇದೆ, ಅಲ್ಲಿ ಚಿಕ್ಕ ಬಾವಿ ಕೂಡ ಇದೆ. ಕಳಸ ಹತ್ರ ಹೋಗುವಾಗ ನಮಗೆ ಇಲ್ಲಿ ಒಂದು ಅದ್ಭುತವಾದಂತಹ ದೇವಸ್ಥಾನ ಕಾಣ್ತು. ಕಂಡ ತಕ್ಷಣ, ಯಾಕಂದರೆ ಇಷ್ಟು ವಿರಳವಾದಂತಹ ದೇವಸ್ಥಾನ ನೋಡಿ ತುಂಬಾ ಖುಷಿಯಾಯಿತು. ಅದಕ್ಕೆ ನಾವು ಗಾಡಿ ನಿಲ್ಲಿಸಿದ್ವಿ ಇಲ್ಲಿ. ಇಲ್ಲಿ ಪಕ್ಕದಲ್ಲೇ ಒಂದು ಅಂಗನವಾಡಿ ಕೇಂದ್ರ ಕೂಡ ಇದೆ. ಇದನ್ನು ಕಗ್ಗನ ಹಳ್ಳ ಅಂಗನವಾಡಿ ಕೇಂದ್ರ ಅಂತ ಕರೀತಾರೆ. ಸೊ ಇಲ್ಲೇ ಈ ದೇವಸ್ಥಾನ ಕೂಡ ಇರೋದು. ಸತ್ಯ ಸಾರಮಾನಿ ಕ್ಷೇತ್ರ ಕಗ್ಗನಹಳ್ಳ ಪಡೀಲ್ ಕೂಡ ಅಂತ ಇದನ್ನು ಕರೀತಾರೆ. ಇಲ್ಲಿ ಬರೆದಿದ್ದಾರೆ ನೀಟಾಗಿ, ಬಾಳೆಹೊಳೆ, ಕಳಸ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ಸೊ ನಾವಿರೋದು ಈಗ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ. ಎಷ್ಟು ಸುಂದರವಾಗಿ ಕಟ್ಟಿದ್ದಾರೆ ಅಂತ ನೀವೇ ನೋಡ್ಬೋದು. ದೇವಸ್ಥಾನದ ಬಗ್ಗೆ ಮಾಹಿತಿ ಕೇಳಬೇಕು ಅಂದರೆ ಇಲ್ಲಿ ಯಾರೂ ಕಾಣ್ತಾ ಇಲ್ಲ. ದೇವಸ್ಥಾನ ಕೂಡ ಕ್ಲೋಸ್ ಆಗಿದೆ. ನೋಡೋಣ ಒಳಗಡೆ ಯಾವ ದೇವಸ್ಥಾನ ಇದೆ, ಯಾವ ದೇವರಿದ್ದಾರೆ. ನಿಮಗೂ ಕೂಡ ಗೇಟ್ ಕೂಡ ಇಲ್ಲಿ ಬಂದಾಗಿದೆ. ಸೊ ನಾನು ಸ್ವತಃ ಇಲ್ಲಿ ಹೋಗಬೇಕಾಗಿದೆ. ಸತ್ಯ ಸಾರಮಾನಿ ಕ್ಷೇತ್ರ, ಕಗ್ಗನಹಳ್ಳ, ಪಡೀಲ್. ಇಲ್ಲಿ ಮೊದಲನೇ ಬಾರಿಗೆ ನೋಡಿ ಇಲ್ಲಿ ಬಸ್ಸುಗಳು ಸಹಿತ ಬರ್ತವೆ. ಅಂದರೆ ರೋಡು ಪಕ್ಕದಲ್ಲೇ ಇದೆ, ದೇವಸ್ಥಾನ ಕೂಡ ಇದೆ. ಇಲ್ಲಿ ಬರೆದಿರೋದು ಸ್ವಾಮಿ ನಾಗ ಬೆಮ್ಮೆರೆ. ಇದು ಯಾವ ದೇವರು ಅಂತ ಗೊತ್ತಾಗ್ತಾ ಇಲ್ಲ ನನಗೆ, ಬಟ್ ನಿಮ್ಗೆ ಯಾರ. ಆಮೇಲೆ ಇಲ್ಲಿ ಬರೆದಿರೋದು ಸತ್ಯದಪ್ಪೆ ಬೊಲ್ಲೆ ಅಂದ್ಬಿಟ್ಟು. ಮೋಸ್ಟ್ಲಿ ಇದು ಹೆಣ್ಮಕ್ಳಿಗೆ ಸಂಬಂಧಪಟ್ಟಿರೋದು. ಸೀರೆಗಳನ್ನು ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ, ಬಳೆಗಳನ್ನು ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಸೊ ಈ ಎರಡು, ಯಾಕಂದರೆ ನಾವು ಓದಿಲ್ಲ ಎಲ್ಲೂ, ನಿಜ ಹೇಳಬೇಕಂದ್ರೆ ಎಲ್ಲೂ ಓದಿಲ್ಲ ನಾನು, ಇದ್ರ ಬಗ್ಗೆ ಹೆಚ್ಚು ನನಗೆ ಮಾಹಿತಿ ಇಲ್ಲ. ಇಲ್ಲಿ ಹೆಣ್ಮಕ್ಳು ಓಡ್ತಾ ಇದ್ದಾರೆ ಬಸ್ಸಿಗೋಸ್ಕರ. ಸೊ ಈ ಕಡೆ ಒಂದು ಹಳ್ಳಿ ಇದೆ ಕಾಣುತ್ತೆ. ಆ ಹಳ್ಳಿ ಸಲುವಾಗಿ ಬಸ್ಸುಗಳು ಇಲ್ಲಿ ಸಿಗೋದು ತುಂಬ ಕಷ್ಟ, ಸರ್ಕಾರಿ ಬಸ್ಸುಗಳು. ಅದರಲ್ಲಿ ಈ ಚಿಕ್ಕಮಗಳೂರು ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ ಈ ಕಡೆ ಎಲ್ಲ ಈ ಘಾಟ್ ಸೆಕ್ಷನ್ಗಳಲ್ಲಿ ಈ ಪ್ರೈವೇಟ್ ಬಸ್ಸುಗಳೇ ಜಾಸ್ತಿ. ಹೆಣ್ಮಕ್ಳಿಗಾಗಿ ಸರ್ಕಾರಿ ಬಸ್ಸುಗಳು ಬಿಟ್ಟಿದ್ದಾರೆ, ಬಟ್ ಇಲ್ಲಿ ಕಡಿಮೆನೇ, ಬಸ್ಸುಗಳೇ ಕಡಿಮೆ ಇಲ್ಲದಾಗ ಫ್ರೀ ಬಸ್ ಕೊಟ್ಟು ಏನು ಪ್ರಯೋಜನ ಇಲ್ಲ. ಬಸ್ಸುಗಳನ್ನ ಜಾಸ್ತಿ ಮಾಡಿದರೆ ಒಳ್ಳೆಯದು. ಅದು ಬರೆದಿದ್ದಾರೆ ನೋಡಿ ಅಲ್ಲಿ, ಸಾಗರದಿಂದ ಹೊರನಾಡು ಹೋಗುವಂತಹ ಬಸ್ಸು. ಸೊ ಇರಲಿ ಆ ಬಸ್ಸಿನ, ಯಾಕಂದರೆ ಅಲ್ಲಿ ಓಡ್ತಾ ಇದ್ರು ಅಂದ್ಬಿಟ್ಟು ನನ್ನ ಲಕ್ಷ್ಯ ಫೋಕಸ್ ಆ ಕಡೆ ಹೋಯಿತು. ಸೊ ಮುಂದೆ ಈ ದೇವಸ್ಥಾನ ಬಗ್ಗೆ ಮಾತಾಡೋಣ. ಇಲ್ಲಿ ಬರೆದಿರ್ತಾರೆ ನೆಕ್ಸ್ಟು ಇಲ್ಲಿ ಚಾಮುಂಡಿ ಸಾನ್ನಿಧ್ಯ, ಅಂದರೆ ಚಾಮುಂಡೇಶ್ವರಿ ದೇವಿ ಇದ್ದಾಳೆ ಅಂತ ಗೊತ್ತಾಗುತ್ತೆ. ನೆಕ್ಸ್ಟು ಬಂದ್ಬಿಟ್ಟು ಇಲ್ಲಿ ಗುಳಿಗ ದೈವ. ಓಕೆ, ಇದು ಎಲ್ಲ ದೈವಗಳ ಒಂದು ದೇವಸ್ಥಾನ ಇದಾಗಿದೆ. ಗುಳಿಗ ದೈವ ಅಂತ ಇಲ್ಲಿ ಬರೆದಿದ್ದಾರೆ ನೋಡಿ. ಓಕೆ, ಸೊ ಇಲ್ಲಿ ಪಾದ ಇದೆ ಅಂತ ಅನ್ಕೊತೀನಿ ನಾನು. ನನಗೂ ಈ ನಿಜವಾಗ್ಲೂ ಈ ದೈವಗಳ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ, ಕ್ಷಮಿಸಬೇಕು. ನಿಮ್ಮಲ್ಲಿ ವೀಕ್ಷಕರಲ್ಲಿ ಯಾರಾದರೂ ಜಾಸ್ತಿ ಮಾಹಿತಿ ಇದ್ದರೆ ಅವರೇ ಮಾಹಿತಿ ಕೊಟ್ಟರೆ ಒಳ್ಳೆಯದಾಗುತ್ತೆ. ಯಾಕಂದರೆ ನಮಗೆ ಇದ್ರ ಬಗ್ಗೆ ಹೆಚ್ಚು ಇಲ್ಲಿ ಇದ್ದರೆ ನಾನು ಯಾರೋ ಪೂಜಾರಿಗಳು ಅಥವಾ ಇಲ್ಲಿ ಸಂಬಂಧಪಟ್ಟವ್ರು ಇದ್ದರೆ ಅವ್ರ ಹತ್ರ ಮಾತಾಡ್ಬೋದಾಗಿತ್ತು. ಇಲ್ಲಿ ಅನ್ಫಾರ್ಚುನೇಟ್ಲಿ ಯಾರೂ ಇಲ್ಲ ಇಲ್ಲಿ. ಸೊ ಒಳಗೆ ಕೂಡ ಹಾಂ ಇಲ್ಲಿ ನೋಡಿ, ಪಂಜುರ್ಲಿ ದೈವ ಕಾಣ್ತಾ ಇದೆ. ಹೌದು, ಪಂಜುರ್ಲಿ ದೈವ. ಇದು ಒಳಗಡೆ ಇರೋದು ಪಂಜುರ್ಲಿ ದೈವ ನಿಮಗೆ ಕಾಣ್ತಾ ಇದೆ ಅಂದ್ಕೊತೀನಿ. ಸ್ವಲ್ಪ ಝೂಮ್ ಮಾಡ್ತೀನಿ. ಹೌದು, ಇಲ್ಲಿ ಪಂಜುರ್ಲಿ ದೈವ ಇರೋದು. ಸೊ ಈಗ ಗೊತ್ತಾಯಿತು ಈ ದೇವಸ್ಥಾನ ಬಂದ್ಬಿಟ್ಟು ಪಂಜುರ್ಲಿ ದೈವಕ್ಕೆ ಸಂಬಂಧಪಟ್ಟಿದ್ದು ಅಂತ. ನಿಮಗೆ ನಾನು ಹೇಳಿದ್ನಲ್ಲ, ಈ ಬಾಳೆಹೊಳೆ ಹತ್ರ ಇರುವಂತಹ ಈ ದೇವಸ್ಥಾನ ಮೂಡಿಗೆರೆಯಿಂದ ಕಳಸಗೆ ಹೋಗುವಂತಹ ದಾರಿಯಲ್ಲಿ ನಿಮಗೆ ಈ ಒಂದು ದೇವಸ್ಥಾನ ಸಿಗುತ್ತೆ. ಈ ಥರ ದೇವಸ್ಥಾನಗಳು ಈ ಒಂದು ದಾರಿಯಲ್ಲಿ ತುಂಬಾ ಇದೆ ಅಂತ ಕೇಳ್ಪಟ್ಟಿದ್ದೀನಿ. ಕೆಲವೊಂದು ಕಡೆ ಇನ್ನೂ ಕಟ್ತಾ ಇದ್ದಾರೆ. ಇಲ್ಲಿ ನೋಡಿದರೆ ನೆಕ್ಸ್ಟ್ ಬರೆದಿರೋದು ಇಲ್ಲಿ ಕ್ಷೇತ್ರ ಪಾಲನ ಧರ್ಮಪೀಠ. ಸೊ ಆಮೇಲೆ ಬರೆದಿರೋದು ರಾಹು ದೈವದ ಪೀಠ. ಅಂದರೆ ಆಮೇಲೆ ನೋಡಿ ಅಲ್ಲೊಂದು ಚಿಕ್ಕ ಬಾವಿ ಕೂಡ ಇದೆ, ಅಲ್ಲಿ ಚಿಕ್ಕ ಬಾವಿ ಕೂಡ ಇದೆ. ಈ ದೇವಸ್ಥಾನಕ್ಕೆ ಬೇಕಾಗಿರುವಂತಹ ನೀರನ್ನು ಆ ಬಾವಿಯಿಂದನೇ ಬಳಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಈ ಕಾಂತಾರ ಸಿನಿಮಾ ಬಂದಮೇಲೆ ಈ ಪಂಜುರ್ಲಿ ದೈವದ ಬಗ್ಗೆ ಹೆಚ್ಚು ಮಾಹಿತಿ ನಮಗೆಲ್ಲ ಗೊತ್ತಾಗಿದ್ದು, ಅಲ್ಲಿವರೆಗೆ ಹೆಚ್ಚು ಗೊತ್ತಿರಲಿಲ್ಲ. ಸೊ ಅದಕ್ಕೆ ಸಂಬಂಧಪಟ್ಟಂಥ ದೇವಾಲಯ ಇದು. ಒಳಗಡೆ ಪಂಜುರ್ಲಿ ದೈವ ಇದೆ ಸರ್. ಹಾಂ, ಒಳಗಡೆ ಪಂಜುರ್ಲಿ ದೈವ ಇದೆ. ಸತ್ಯ ಸಾರಮಾನಿ ಕ್ಷೇತ್ರ ಅಂತ ಇದ್ರ ಬಗ್ಗೆ ಇತಿಹಾಸ ನಿಜಕ್ಕೂ ತುಂಬಾ ಚೆನ್ನಾಗಿರ್ಬೋದು, ತುಂಬಾ ಗಾಢವಾಗಿರ್ಬೋದು. ಬಟ್ ಇಲ್ಲಿ ಯಾರು ಇಲ್ಲ. ನಾವು ನೋಡಿರೋ ಪ್ರಕಾರ ಪಂಜುರ್ಲಿ ದೈವ ಅಲ್ಲಿರೋದು ಗೊತ್ತಾಯಿತು. ಇನ್ನು ಮೋಸ್ಟ್ಲಿ ಸಮುದಾಯ ಭವನ ಕೂಡ ಇಲ್ಲಿದೆ. ಇದು ಮೋಸ್ಟ್ಲಿ ಕಗ್ಗನಹಳ್ಳ ಅಂದರೆ ಒಂದು ಆ ಊರಿದೆಯಲ್ಲ, ಆ ಊರಿಗೆ ಹೋಗುವಂತಹ ದಾರಿ. ವಾ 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 ವಾವ್, ಇದು ಯಾವ ಬ್ರಿಡ್ಜ್ ಗೊತ್ತಾ? ಅಲ್ಲಿ ಮುಂದೆ ಕಾಣ್ತಾ ಇದೆ ನಿಮಗೆ ನೇತ್ರಾವತಿ ಪೀಕು, ಕುದುರೆಮುಖ ಈ ಕಡೆ ಇದೆ. ಇಲ್ಲಿ ನಡುವೆ ನಾವು ಯಾವ ಬ್ರಿಡ್ಜ್ ಮೇಲೆ ಇದ್ದೀವಿ ಅಂದರೆ ಭದ್ರಾ ನದಿ ಒಂದು ಬ್ರಿಡ್ಜ್ ಮೇಲೆ ಇದ್ದೀವಿ. ಸೊ ಈ ಭದ್ರಾವತಿ ಅಂದರೆ ಸಾರಿ ಭದ್ರಾ ನದಿ ಮುಂದೆ ಹೋಗಿ ತುಂಗಾ ನದಿಯನ್ನು ಸೇರಿಕೊಂಡು ತುಂಗಭದ್ರಾ ನದಿ ಆಗುತ್ತೆ. ಸೊ ನಿಮಗೆಲ್ಲ ಗೊತ್ತಿರುವಂಥ ವಿಷಯ. ಎಷ್ಟು ಅದ್ಭುತವಾಗಿ ಈ ಒಂದು ನದಿ ಇಲ್ಲಿ ಹರಿತಾ ಇದೆ. ಇಲ್ಲಿ ಎಷ್ಟು ಸೌಂಡ್ ಮಾಡ್ತಾ ಇದೆ ಅಂದರೆ ಇಲ್ಲಿ ಕಲ್ಲು ಬಂಡೆಗಳು ತುಂಬಾ ಇದ್ದಾವೆ. ಹೀಗಾಗಿ ಇಲ್ಲಿ ನಿಮಗೆ ಅಷ್ಟೊಂದು ಶಬ್ದ ಆಗ್ತಾ ಇದೆ. ಎಷ್ಟೋ ಕಡೆ ಮೀನುಗಳನ್ನ ಹಿಡಿತಾ ಇದ್ದಾರೆ. ಅಲ್ಲಿ ದೇವಸ್ಥಾನ ಇದೆ. ಸೊ ಈ ರಸ್ತೆ ಬಂದ್ಬಿಟ್ಟು ನಿಮಗೆ ಬಾಳೆಹೊಳೆನ ಮತ್ತು ಕಳಸ ನಡುವೆ ಇರುವಂತಹ ಒಂದು ಬ್ರಿಡ್ಜ್ ಮೇಲೆ ಇದ್ದೀವಿ. ಇದೇ ಬ್ರಿಡ್ಜು. ಸೊ ಅಲ್ಲಿ ದೂರದಲ್ಲಿ ಕಾಣ್ತಾ ಇದೆ ನೋಡಿ ಅಲ್ಲಿ. ಓಕೆ, ನೇತ್ರಾವತಿ ಪೀಕು. ಸೊ ನಿಮ್ಗೆ ಈ ಕಡೆ ತೋರಿಸ್ತೀನಿ, ಶಾಂತವಾದಂತಹ ಭದ್ರಾ ನದಿ ಇಲ್ಲಿ ಹೆಂಗೆ ಹರಿತಾ ಇದ್ದಾರೆ ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಶಾಂತವಾಗಿದೆ. ಇಲ್ಲಿ ಈ ಕಡೆ ಬಂದರೆ ಸಿಕ್ಕಾಪಟ್ಟೆ ಸೌಂಡ್ ಕೇಳ್ತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ಕಲ್ಲುಗಳು ಏನೇನು ಶೇಪ್ಗಳನ್ನ ತಗೊಂಡಿದೆ ನೋಡಿ ಇಲ್ಲಿ. ಓಕೆ, ತುಂಬ ಹಳೆಯದಂಥ ಬ್ರಿಡ್ಜ್ ಇದು. ಗಾಡಿಗಳು ಹೋಗ್ತಾ ಇದ್ರೆ ಶೇಕ್ ಆಗ್ತಾ ಇದೆ ಬ್ರಿಡ್ಜ್, ಅಷ್ಟೊಂದು ಹಳೆಯದಾಗಿದೆ. ಆ ಕಲ್ಲುಗಳು ನೀರು ಹರಿದು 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 ಡಿಫ್ರೆಂಟ್ ಡಿಫ್ರೆಂಟ್ ಶೇಪನ್ನು ತೊಗೊಂಡಿದೆ ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ. ಸೊ ಹಿಂಗೆ ಬರೋಣ, ತೋರಿಸ್ತೀನಿ ನಿಮಗೆ ಇನ್ನೇನಿದೆ ಅಂದ್ಬಿಟ್ಟು. ನಮ್ಮ ಸ್ನೇಹಿತರೆಲ್ಲ ಇಲ್ಲಿ ನಿಂತ್ಕೊಂಡು ಫೋಟೋಗಳನ್ನ ತೆಗಿತಾ ಇದ್ದಾರೆ. ಇಲ್ಲಿ ಮುಂದ್ಗಡೆ ನಿಮಗೆ ಕಾಫಿ ತೋಟ, ಪೆಪ್ಪರ್ ಇರುವಂಥ ಮರಗಳಿದ್ದಾವೆ ನೋಡಿ. ಇಂಥ ಸುಂದರವಾದಂತಹ ಪರಿಸರ ಮಧ್ಯೆ ನಾವು ಇವತ್ತು ಓಡಾಡ್ಕೊಂಡಿರೋದು ತುಂಬಾ ಖುಷಿ ಆಗ್ತಾ ಇದೆ.
ನಿಮಗೆಲ್ಲ ಗೊತ್ತಿರೋ ಹಾಗೆ ಭದ್ರಾ ನದಿ ಈ ಇಲ್ಲಿಂದನೇ ಹತ್ತಿರ ಇರುವಂತಹ ಗಂಗಾ ಮೂಲದಲ್ಲಿ ಉಗಮ ಸ್ಥಾನ ಇರೋದು. ಅಲ್ಲಿ ಜನ್ಮ ತಾಳಿ ಇದು ಮುಂದೆ ತುಂಗಾ ನದಿಯನ್ನು ಸೇರಿಕೊಳ್ಳುತ್ತೆ ಕೂಡ್ಲಿಗಿಯಲ್ಲಿ. ಅಂದರೆ ಅಲ್ಲಿ ಕೂಡಿಕೊಂಡು ಮುಂದೆ ಇದು ತುಂಗಾ ಮತ್ತು ಭದ್ರಾ ನದಿಯಾಗಿ ಮುಂದೆ ಹರಿದು ಹೊಸಪೇಟೆ ಹತ್ರ ಈ ಒಂದು ನದಿಗೇನೆ ಅಡ್ಡಲಾಗಿ ತುಂಗಭದ್ರಾ ಅಣೆಕಟ್ಟನ್ನು ಕೂಡ ಕಟ್ಟಿದ್ದಾರೆ. ಸೊ ಅದು ಮುಂದೆ ಅದರ ಮುಂದೆ ಇದು ಕೃಷ್ಣಾ ನದಿಯನ್ನು ಸೇರಿಕೊಳ್ಳುತ್ತೆ. ಕೃಷ್ಣಾ ನದಿಯನ್ನು ಸೇರಿಕೊಂಡು ಇನ್ನೂ ಭವ್ಯವಾಗಿ ದಿವ್ಯವಾಗಿ ಬೆಳೆದು ಕೊನೆಗೆ ಇದು ಆಂಧ್ರ ಪ್ರದೇಶದಲ್ಲಿ ಹರಿದು ಅಲ್ಲಿ ಬಂಗಾಲ ಕೊಲ್ಲಿಯನ್ನು ಸೇರಿಕೊಳ್ಳುವಂತಹ ಈ ನದಿ ಇಲ್ಲೇ ಉಗಮ ಸ್ಥಾನ ಆಗುತ್ತೆ. ಅಂದರೆ ಎಷ್ಟು ಕಿಲೋಮೀಟರ್ ಗಂಟಲೆ ಇದು ಕ್ರಮಿಸುತ್ತೆ ಅನ್ನೋದು ಒಂದು ನಿಜಕ್ಕೂ ಒಂದು ವಿಶೇಷವಾದಂತಹ ವಿಷಯ. ನೋಡಿ ಇಲ್ಲಿ ಪ್ರಕೃತಿಯ ಸೊಬಗು, ಆ ಸುಂದರತನ ನಮ್ಮನ್ನು ಇಲ್ಲಿ ಮೂಕ ವಿಸ್ಮಿತನಾಗಿ ಮಾಡಿದ್ವೆ. ಇಂಥೊಂದು ಬ್ಯೂಟಿಫುಲ್ ಜಾಗಗಳು ನಮ್ಮ ಕರ್ನಾಟಕದಲ್ಲಿದೆ ಅಂದರೆ ತುಂಬಾ ಖುಷಿಯಾಗತ್ತೆ. ನೀವೇನಾದರೂ ಈ ಕಡೆ ಹೊರನಾಡು, ಕಳಸ, ಹೊರನಾಡು ಬಂದ್ಬಿಟ್ಟು ಕೇವಲ ಇಲ್ಲಿಂದ ಹತ್ತು ಕಿಲೋಮೀಟ್ರ್ ದೂರ ಇದೆ. ಅದು ನಮ್ಮ ನಾಳೆಯ ಪ್ಲಾನ್ ಆಗಿದೆ. ಸೊ ಹೊರನಾಡಿಗೂ ಹೋಗ್ತೀವಿ. ಆಮೇಲೆ ಇವತ್ತು ಕಳಸಕ್ಕೆ ಹೋಗ್ತಾ ಇದ್ದೀವಿ. ಮುಂದೆ ಕಳಸದಿಂದ ಸಂಸೆ ಅಂತಿದೆ, ಮುಂದೆ ನೇತ್ರಾವತಿ ಪೀಕು, ಆ ಜೊತೆಗೆ ಕುದುರೆಮುಖ ಟ್ರೆಕ್ ಕೂಡ ನಾವು ಇವತ್ತು ಮಾಡೋರಿದ್ದೀವಿ. ಸೊ ಆ ಎಲ್ಲ ಒಂದು ಮಾಹಿತಿಯನ್ನು ಒಂದೊಂದಾಗಿ ಬರೋ ವಿಡಿಯೋಗಳಲ್ಲಿ ನಿಮಗೆ ಕೊಡ್ತೀನಿ. ಸೊ ಸ್ಟೇ ಟ್ಯೂನ್ಡ್ ಅನ್ನುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.